ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಿಮ್ಮೆಲ್ರಿಗೂ ಒಂದು ಗುಡ್ ನ್ಯೂಸ್ ಅಂತೂ ಖಂಡಿತವಾಗ್ಲೂ ಇದೆ. ಸ್ಪೆಷಲಿ ration card ಇದ್ದವರಿಗೆ, ನಿಮಗಳಿಗೆ ಅತಿ ಶೀಘ್ರದಲ್ಲೇ ಅಪ್ಲಿಕೇಶನ್ಸ್ ಗಳು ಓಪನ್ ಆಗ್ತಾ ಇದೆ. ಹೊಸ ರೇಷನ್ ಕಾರ್ಡ್ಗೆ ನೀವು ಅರ್ಜಿನ ಸಲ್ಲಿಸಬಹುದು ಅಂತ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತೀನಿ. ಯಾವ ಡೇಟು, ಏನ್ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೋಬೇಕು, ಎಲ್ಲಿಗೆ ಹೋಗ್ಬೇಕು ಎಲ್ಲಾನು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊಂತ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ರೇಷನ್ ಕಾರ್ಡಿನ ಕ್ಯಾನ್ಸಲೇಷನ್ ಗಳಂತೂ ಪ್ರತಿ ದಿನ ನಡೀತಾ ಇದೆ. ಸೊ ಇದುವರೆಗೂ ಕ್ಯಾನ್ಸಲೇಷನ್ ಆಗಿರುವಂತ ಪಟ್ಟಿಯಲ್ಲಿ ಈಗ ಕ್ಲೈಮ್ಯಾಕ್ಸ್ ಆಗಿ ಆಲ್ಮೋಸ್ಟ್ ಈ ಒಂದು ration card ಕ್ಯಾನ್ಸಲೇಷನ್ ನ ಮುಗಿಸುವ ಹಂತದಲ್ಲಿ ಸರ್ಕಾರ ಬಂದು ನಿಂತಿದೆ. ಈಗ ಬಂದಿರುವಂತ ವರದಿ ಪ್ರಕಾರ 7,20,000 BPL ration ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ನ, ಒಂದು ಪ್ರೆಸ್ ಮೀಟ್ ನ ಕೊಟ್ಟು ಮಾಡಿ ಈಗ ಅನೌನ್ಸ್ಮೆಂಟ್ ನ ಮಾಡಿದ್ದಾರೆ. 7,20,000 BPL ration ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದಾವೆ. ಈ ಕ್ಯಾನ್ಸಲೇಷನ್ ಆಗಿರೋದ್ರಲ್ಲಿ ಕೆಲವೊಂದಷ್ಟು ಜನರದು ಅನ್ಯಾಯವಾಗಿ ಕ್ಯಾನ್ಸಲ್ ಆಗಿದ್ರೆ, ಕೆಲವ್ರದ್ದು ಕರೆಕ್ಟ್ ಆಗೇನೆ ಕ್ಯಾನ್ಸಲ್ ಮಾಡಿದ್ದಾರೆ. ನಾನ್ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲೂ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೆ, ಮತ್ತೊಮ್ಮೆ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ, ನೆನಪಿಸ್ತಾ ಇದ್ದೀನಿ. ನೀವೇನಾದ್ರೂ ಪಕ್ಕಾ BPL card holders, ನಮ್ ಕಾರ್ಡು ಮಿಸ್ ಆಗಿರೋ ಟೆಕ್ನಿಕಲ್ ಇಶ್ಯೂ ಅಂತ ಕ್ಯಾನ್ಸಲೇಷನ್ ಮಾಡ್ಬಿಟ್ಟಿದ್ದಾರೆ ಅಂತ ಏನಾದ್ರು ನಿಮ್ಗೆ ಅನ್ಸಿದ್ರೆ ಆಹಾರ ಇಲಾಖೆಗೆ ಹ್ಯಾಂಡ್ ಲೆಟರ್ನ ತಗೊಂಡೋಗ್ಬೇಕು. ಒಂದು ಲೆಟರ್ ಬರ್ಕೊಂಡು ಹೋಗಿ ನಿಮ್ಮ ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಮನೇಲಿರುವಂತವ್ರ ಆಧಾರ್ ಕಾರ್ಡು, ಹಾಗೆ ಎಲ್ಲಾರ್ದು ಪಾನ್ ಕಾರ್ಡು, ನಿಮ್ಮ ಫೋಟೋ ಕಾಪಿ ಜೆರಾಕ್ಸ್ ನ ತಗೊಂಡು ಆಹಾರ ಇಲಾಖೆಗೆ ಭೇಟಿ ನೀಡಿ. ಭೇಟಿ ನೀಡಿದ 24 ಅವರ್ಸ್ ಒಳಗಡೆ ನಿಮ್ಮ ಕಾರ್ಡ್ ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ನಿಮ್ಮ ಕಾರ್ಡ್ ನ ಆಕ್ಟಿವೇಟ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಇದು KH Muniyappa ಅವರೇನೆ ಪ್ರತಿ ಸತಿನೂ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಮಿಸ್ ಆಗಿ ಯಾರ್ದಾದ್ರು BPL ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ರೆ ದಯವಿಟ್ಟು ಆಹಾರ ಇಲಾಖೆಗೆ ವಿಸಿಟ್ ಮಾಡಿ, ನೀವು ಮಾಡಿ ಮತ್ತೆ ಆಕ್ಟಿವ್ ಮಾಡ್ಕೊಡ್ತೀವಿ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದು ಸಣ್ಣ ರಿಮೈಂಡರ್ ಹಾಕ್ತಾ, ಈಗ ರೇಷನ್ ಕಾರ್ಡಿನ ಹೊಸ ಅಪ್ಲಿಕೇಶನ್ಸ್ ಗಳು ಯಾವಾಗ ಶುರುವಾಗ್ತಾ ಇದೆ ಅಂತ ಕೇಳ್ತಾ ಇದ್ದೀರಾ. ತುಂಬಾ ಜನ ಪ್ರತಿ ಸತಿ ನಾನು ration card ವಿಡಿಯೋ ಮಾಡಿದಾಗ ನೆಕ್ಸ್ಟ್ ಅಪ್ಲಿಕೇಶನ್ ಯಾವಾಗ, ನೆಕ್ಸ್ಟ್ ಅಪ್ಲಿಕೇಶನ್ ಯಾವಾಗ ಅಂತ ಕಮೆಂಟ್ ಹಾಕ್ತಾರೆ. ಸೊ ಆಲ್ಮೋಸ್ಟ್ ಇವಾಗ ನಾವು ಸೆಪ್ಟೆಂಬರ್ ಮುಗಿಸ್ತಾ ಇತ್ತು. ಹೋದ್ ತಿಂಗಳು ಅಂದ್ರೆ ಈ ಸೆಪ್ಟೆಂಬರ್ ಅಲ್ಲೇ ನಮ್ಗೆ ಒಂದೇ ಒಂದು ದಿನ ration card ಅಪ್ಲಿಕೇಶನ್ ನ ಬಿಟ್ಟಿದ್ರು. ಅದು ತುಂಬಾ ಜನಕ್ಕೆ ತಲುಪಲೂ ಇಲ್ಲ ಅಂಡ್ ಅಪ್ಲಿಕೇಶನ್ ಹಾಕ್ಲೂ ಇಲ್ಲ ಯಾರೂನು. 2 ಅವರ್ ಬಿಟ್ಬಿಟ್ಟು ನಾವು ಅಪ್ಲಿಕೇಶನ್ ಬಿಟ್ಟಿದೀವಿ ಹಾಕಿ ಅಂತ ಅಂದ್ರೆ ಯಾರು ಹೋಗ್ತಾರೆ, ಯಾರು ಮಾಡ್ತಾರೆ? ಅದ್ರ ಬಗ್ಗೆ ವಿಷಯನೇ ಗೊತ್ತಿರ್ಲಿಲ್ಲ ಅಂತ ಹೇಳಿ ಜನರು ಇವಾಗ ಆಕ್ರೋಶ ಮಾಡಿದಕ್ಕೆ ಅಕ್ಟೋಬರ್ ತಿಂಗಳಲ್ಲಿ ಹೊಸ BPL ration ಕಾರ್ಡ್ಗಳಿಗೆ ನಾವು ಅರ್ಜಿನ ಸಲ್ಲಿಸೋದಿಕ್ಕೆ ಸಿದ್ಧತೆನ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಯಾಕೆ ಹೇಳಿ, 7,20,000 ಇವಾಗ ಸ್ಲಾಟ್ಗಳು ಖಾಲಿ ಇದಾವೆ. ಈ BPL ಕಾರ್ಡ್ಗಳಲ್ಲಿ ಹೆಂಗ್ ಮಾಡಿದ್ದಾರೆ ಅಂತಂದ್ರೆ, ಇದು ಕಂಪ್ಲೀಟ್ ಕ್ಯಾನ್ಸಲೇಷನ್ ಆಗಿರುವಂತ ಪಟ್ಟಿ. ನಿಮಗೆ BPL to APL ವರ್ಗಾವಣೆ ಆಗಿರೋ ಪಟ್ಟಿನೇ ಬೇರೆ ಇದೆ, ಇದು ಕಂಪ್ಲೀಟ್ ಕ್ಯಾನ್ಸಲೇಷನ್ ಆಗಿರೋ ಪಟ್ಟಿನೇ ಬೇರೆ ಇದೆ. ವರ್ಗಾವಣೆ ಆಗಿರೋ ಪಟ್ಟಿನ ಇವರು ಕೊಟ್ಟಿಲ್ಲ ಇನ್ನ, ಬಟ್ ಕ್ಯಾನ್ಸಲೇಷನ್ 7,20,000 ಅಂತ ಹೇಳಿ ನಂಬರ್ನ ತೋರಿಸ್ತಾ ಇದ್ದಾರೆ. ಸೊ ಇವಾಗ 7,20,000 ಹೊಸ BPL ration ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಅಕ್ಟೋಬರ್ ತಿಂಗಳಲ್ಲಿ ಕೊಡ್ತಾ ಇದ್ದಾರೆ. ಯಾವ ದಿನಾಂಕ ಅನ್ನೋದ್ರ ಬಗ್ಗೆ ಇನ್ನೂ ಕ್ಲಿಯರ್ ಆಗಿ ಹೇಳಲಿಲ್ಲ.
ಬಟ್ ನಾನ್ ಹೇಳೋದು, ನೀವೆಲ್ಲ ಡಾಕ್ಯುಮೆಂಟೇಶನ್ಸ್ ಗಳನ್ನ ಅಷ್ಟ್ರೊಳಗಡೆ ರೆಡಿ ಮಾಡ್ಕೊಳ್ಳಿ. ಯಾಕಂದ್ರೆ ಇವಾಗ ಆಲ್ ಆಫ್ ಸಡನ್ ಇಲ್ಲಿ ಬಿಟ್ರು ನೋಡಿ, ಜನಕ್ಕೆ ಗೊತ್ತೇ ಆಗ್ಲಿಲ್ಲ ಈ ತರನೂ ಆಯ್ತು ಅಂತ ಹೇಳಿ. ಬಟ್ ಈ ಸತಿ ಏನ್ ಹೇಳಿದಾರೆ, ಇಲ್ಲ ನಾವು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತೀವಿ, ಆಮೇಲೆ ನಾವು ಬಿಡ್ತೀವಿ, ನೀವು ಅವಾಗ ಹೋಗಿ ಅರ್ಜಿನ ಸಲ್ಲಿಸಬಹುದು ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ. ನೀವು ಡಾಕ್ಯುಮೆಂಟೇಶನ್ಸ್ ನ ರೆಡಿ ಮಾಡ್ಕೊಳ್ಳಿ. ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ನಿಮ್ದು ಏನೋ Aadhaar card, PAN card, address proof, ಎಲ್ಲ ಫೋಟೋಸು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಟಕ್ಕನಂಗೆ ಯಾವತ್ತು ದಿನಾಂಕ ಅನೌನ್ಸ್ ಮಾಡ್ತಾರೋ ಅವತ್ತು ನಾನು ವಿಡಿಯೋನ ಇಮಿಡಿಯೇಟ್ ಆಗಿ ಮಾಡಿ ಹಾಕ್ತೀನಿ. ಇಮಿಡಿಯೇಟ್ ಆಗಿ ಹೋಗಿ ನೀವು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದು. ಇದು ಎಕ್ಸ್ಕ್ಲೂಸಿವ್ ಹೊಸದಾಗಿ BPL card ಹಾಕ್ಬೇಕು ಅನ್ನೋರ್ಗೆ ಮಾತ್ರ, ಗೊತ್ತಾಯ್ತಲ್ಲ? ಸೊ ಇವಾಗ ತಿದ್ದುಪಡಿ ಆಗಿರ್ಬೋದು ಅಥವಾ ನಿಮ್ಗೆ eKYC ಆಗಿರ್ಬೋದು, ಈ ತಿಂಗಳು ಲಾಸ್ಟ್ ಆಗಿತ್ತು ಸೆಪ್ಟೆಂಬರ್ 30. ಸೊ ಇವತ್ತಿಗೆ ಇಲ್ಲಿ ಕ್ಲೋಸ್ ಆಗ್ತಾ ಇದೆ ಅದು. ಮತ್ತೆ ಅಕ್ಟೋಬರ್ ಅಲ್ಲಿ ಎಕ್ಸ್ಟೆನ್ಷನ್ ಮಾಡ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಎಕ್ಸ್ಟೆನ್ಷನ್ ಮಾಡಿದಾಗ ಖಂಡಿತ ನಾನು ವಿಡಿಯೋ ಮಾಡಿ ಮತ್ತೊಮ್ಮೆ ನಿಮ್ಗೆ ರಿಮೈಂಡರ್ ನ ಮಾಡಿ ತಿಳಿಸ್ಕೊಡ್ತೀನಿ. ಸದ್ಯದ ಮಟ್ಟದಲ್ಲಿ ಹೊಸ BPL ration card ಗಳ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಕಾಯ್ತಾ ಇರೋರು ಡಾಕ್ಯುಮೆಂಟ್ಸ್ ನ ರೆಡಿ ಮಾಡ್ಕೊಳ್ಳಿ. ಈಗ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ration card ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶನ ಸರ್ಕಾರ ಮಾಡ್ಕೊಡ್ತಾ ಇದೆ. ಸೊ ಇದೇ ಒಂದು ಗುಡ್ ನ್ಯೂಸ್ ಇವಾಗ. ಸೊ ನಾನು ದಿನಾಂಕನ ಹೇಳ್ತೀನಿ, ಅಲ್ಲಿವರೆಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ. ಎನಿ ಟೈಮ್ ಯಾವುದೇ ಅಪ್ಡೇಟ್ಸ್ ಗಳು ಬಂದಾಗ ನಾನು ವಿಡಿಯೋ ಮಾಡ್ತೀನಿ. ನೀವು ಬೆಲ್ ಐಕಾನ್ ಒತ್ತಿದ್ರೆ ನೋಟಿಫಿಕೇಶನ್ಸ್ ನಿಮ್ಮ ಫೋನಿಗೆ ಬರುತ್ತೆ, ಅವಾಗ ಇಮಿಡಿಯೇಟ್ ಆಗಿ ನಿಮ್ಗೆ ವಿಷಯನೂ ಗೊತ್ತಾಗುತ್ತೆ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.